ಅದು ಗುರು ಋಣ ಆಗಿರ್ಬೋದು, ಮಾತೃ ಋಣ ಆಗಿರ್ಬೋದು, ಪಿತೃ ಋಣ ಆಗಿರ್ಬೋದು, ದೇವ ಋಣ ಆಗಿರ್ಬೋದು, ಹೀಗೆ ಅನೇಕ ಋಣಗಳನ್ನ ನಾವು ನೋಡಿದ್ರೂ ಕೂಡ ಏನೋ ಮಾತೃ ಋಣ ಅತ್ಯಂತ ಮಹತ್ವದ್ದನ್ನ ಅದು ಪಡೆದುಕೊಂಡಿದೆ ಎನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ತಾಯಿಗಿಂತ ಬಂಧುವಿಲ್ಲ ಎನ್ನುವಂತಹ ನಾಣ್ಣುಡಿ ಅದು ಜಗಜ್ಜಾಹೀರಾಗಿದೆ. ನೋಡಿ, ಸಹಜವಾಗಿ ಸಂಸಾರದ ಮೋಹದಲ್ಲಿದ್ದಂತಹ ಮಗ ಸತಿಯ ಮಾತನ್ನ ಕೇಳಿ ತನ್ನ ತಾಯಿಯನ್ನ ದೂರದ ಅರಣ್ಯಕ್ಕೆ ಕರೆದೊಯ್ತಾನೆ. ಆ ನಿರ್ಜನ ಪ್ರದೇಶವಾಗಿರುವಂತಹ ಅರಣ್ಯದಲ್ಲಿ ತನ್ನ ತಾಯಿಯನ್ನ ಕೊಂದು ಆ ತಾಯಿಯ ಹೃದಯವನ್ನ ಕಿತ್ತುಕೊಂಡು ಬರುವಂತಹ ಸಂದರ್ಭದಲ್ಲಿ ಮಗ ಕಲ್ಲಿಗೆ ಎಡವಿ ಬಿದ್ದಾಗ ಆ ಮಗನ ಕೈಯಲ್ಲಿರುವಂತಹ ತಾಯಿಯ ಹೃದಯ ಹೇಳ್ತದೆ, ಮಗನೇ ಪೆಟ್ಟಾಯಿತೆ ಎಂದು. ಸ್ವತಃ ತನ್ನನ್ನ ಹತ್ಯೆಯನ್ನ ಮಾಡಿದಂತಹ ಮಗನನ್ನೇ ಮಮತೆಯಿಂದ ಕಾಣುವಂತಹ ತಾಯಿ ಮತ್ತು ತಾಯಿಯ ಹೃದಯ ಜಗತ್ತಿನಲ್ಲಿ ಶ್ರೇಷ್ಠವಾದದ್ದು ಎನ್ನುವುದನ್ನ ನಾವು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ. ಮತ್ತೊಮ್ಮೆ ಆಧುನಿಕ ಕವಿ ಅದೇ ತಾಯಿಯ ಬಗ್ಗೆ ಹೇಳ್ತಾನೆ, ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಬಹು ಸುಂದರವಾಗಿ ಹೇಳ್ತಾ ಮತ್ತೆ ಆತ ಹೇಳ್ತಾನೆ, ಅದು ನೀಡುವ ಶಾಂತಿ ಕ್ರಾಂತಿ ಯಾವ ತಾರೆ ರವಿಗಿದೆ. ಇಲ್ಲಿ ನೋಡಿ, ಕವಿ ತನ್ನ ಕವಿತ್ವದಲ್ಲಿ ತಾಯಿಯ ಮಮತೆಯನ್ನ, ತಾಯಿಯ ಮಮತೆಯಲ್ಲಿ ಶಾಂತಿ ಮತ್ತು ಕ್ರಾಂತಿಯನ್ನ ಆತ ಕ್ರಾಂತಿಯ ಶಿಕ್ಷಣವನ್ನ ಬೋಧಿಸ್ತಾನೆ. ಏಳು ಕೋಟಿ ಮಂತ್ರಗಳನ್ನ ಮೀರಿದ್ದು ಅಮ್ಮ ಎನ್ನುವಂತಹ ಎರಡು ಅಕ್ಷರದ ಮಂತ್ರ ಸೂರ್ಯ ಚಂದ್ರರೆಂಬ ತಾರೆಯನ್ನೂ ಕೂಡ ಮೀರಿತು ಎನ್ನುವಂಥದ್ದನ್ನು ಕೂಡ ಆತ ಬಹಳ ಮಾರ್ಮಿಕವಾಗಿ ಹೇಳ್ತಾನೆ. ಲೌಕಿಕವಾಗಿ ಇವತ್ತು ನಮಗೆ ಶಿಕ್ಷಣವನ್ನ ಗುರುಗಳು ನೀಡದೇ ಇರಬಹುದು, ಆದರೆ ಜಗತ್ತಿನಲ್ಲಿ ವಿದ್ಯೆ ನೀಡುವಂತಹ ಯಾವ ಗುರುವಾದರೂ ಕೂಡ ನಮ್ಮನ್ನ ಶಿಕ್ಷಣ ವಂಚಿತರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ತಾಯಿ ಎಂಬ ಗುರು ಎಂದಿಗೂ ಕೂಡ ತನ್ನ ಮಕ್ಕಳನ್ನ ವಂಚಿಸಲಾರನು. ಉದಾಹರಣೆಗೆ ನಾವು ನೋಡೋದಾದ್ರೆ, ಶಾಲೆಯ ಏನು ಶಾಲೆಯಿಂದ ಹಾಗೂ ಶಾಲೆಯ ಶಿಕ್ಷಕರಿಂದ ತಿರಸ್ಕರಿಸಲ್ಪಟ್ಟಂತಹ ಅತಿ ದಟ್ಟ ಎನಿಸಿಕೊಂಡಿರ್ತಕ್ಕಂತಹ ಥಾಮಸ್ ಅಲ್ವಾ ಎಡಿಸನ್ ಮಾತೃ ಶಿಕ್ಷಣದ ಭದ್ರ ಬುನಾದಿಯಿಂದ ಸಾವಿರ ಸಂಶೋಧನೆಯ ಸಂ ಏನು ಸರದಾರನಾಗಿ ಆತ ಹೊರಹೊಮ್ಮುತ್ತಾನೆ.
ತಾಯಿ ಶ್ರೇಷ್ಠ ಗುರು ಎಂಬುದಕ್ಕೆ ಇದಕ್ಕಿಂತಲೂ ಕೂಡ ನಾನು ಬೇರೆ ಉದಾಹರಣೆಯನ್ನ ನಾನು ಕೊಡ್ಲಿಕ್ಕೆ ಹೋಗಲ್ಲ. ಇವತ್ತು ಹಗಲು ನಾವೆಲ್ಲರೂ ಕೂಡ ಸೂರ್ಯನ ಪ್ರಖರವಾಗಿರುವಂತಹ ಕಿರಣಗಳ ಆಶ್ರಯದಲ್ಲಿ ನಾವು ಬೆಳಕನ್ನ ಕಾಣ್ತೇವೆ. ರಾತ್ರಿ ಎಲ್ಲರೂ ಕೂಡ ವಿದ್ಯುತ್ತಿನ ದೀಪದಲ್ಲಿ ನಾವು ಇವತ್ತು ಆ ಏನು ನಾವು ಬೆಳಕನ್ನ ಕಂಡಿದ್ದೇವೆ. ಅಂದ್ರೆ ಇಲ್ಲಿ ಕುಳಿತಿರುವಂತಹ ಬೆಳಕು ಪ್ರಜ್ವಲಿಸುತ್ತಿರುವುದು ಥಾಮಸ್ ಅಲ್ವಾ ಎಡಿಸನ್ ಎಂಬ ವಿಜ್ಞಾನಿ ಕೊಟ್ಟ ಸಂಶೋಧನೆಯ ಪ್ರತೀಕ. ಬಲ್ಬ್ಗಳನ್ನ ಮೊಟ್ಟ ಮೊದಲಿಗೆ ಕಂಡುಹಿಡಿದ ಈ ವಿಜ್ಞಾನಿಯ ಸಾವಿರ ಸಂಶೋಧನೆಯಲ್ಲಿ ಇದು ಒಂದು ಎನ್ನುವಂಥದ್ದನ್ನು ಕೂಡ ನಾನು ಹೇಳಬೇಕಾಗ್ತದೆ. ಅಂದ್ರೆ ಅಮ್ಮ ಎನ್ನುವಂತಹ ಪದವೇ ಸತ್ಯ ಪ್ರತಿಪಾದನೆಯ ದ್ಯೋತಕವಾಗಿ ನಾವು ಅದನ್ನು ಬಳಸ್ತೇವೆ. ಇವತ್ತು ತಾಯಿ ಹಸಿವಿನಿಂದ ಬಳಲಿದ್ದರೂ ಕೂಡ, ತಾಯಿ ತನಗೆ ಏನೋ ಉಡಲಿಕ್ಕೆ ಬಟ್ಟೆ ಇರದಿದ್ದರೂ ಕೂಡ, ನನ್ನ ಮಕ್ಕಳು ಹಸಿವಿನಿಂದ ಇರಬಾರದು, ನನ್ನ ಮಕ್ಕಳು ಹಾಗೆ ಹಳೆಯ ಬಟ್ಟೆಗಳನ್ನ ಧರಿಸಬಾರದು ಎನ್ನುವಂತಹ ತ್ಯಾಗದ ಏನು ತ್ಯಾಗಕ್ಕೆ ನಾವು ತಾಯಿಯನ್ನ ಹೋಲಿಸ್ತೇವೆ. ಇವತ್ತು ಹೋಲಿಕೆಯನ್ನ ನಾವು ಬಹುಶಃ ಮತ್ತೊಂದು ಆ ವಸ್ತುವಿನೊಂದಿಗಾಗಲಿ ಮತ್ತೊಂದು ವ್ಯಕ್ತಿಯೊಂದಿಗೆ ಆಗಲಿ ನಾವು ಏನು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮಗ ತಂದೆಗಿಂತಲೂ ಕೂಡ ದೊಡ್ಡವನಾಗಬಹುದು, ಒಬ್ಬ ಶಿಷ್ಯ ತನ್ನ ಗುರುವಿಗಿಂತಲೂ ಕೂಡ ದೊಡ್ಡವನಾಗಬಹುದು, ಆದರೆ ತಾಯಿಗಿಂತ ದೊಡ್ಡವರಾಗಲು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಇವತ್ತು ಏನು ಭಾರತ ಸನಾತನವಾಗಿರುವಂತಹ ಭಾರತ ದೇಶದಲ್ಲಿ ಇವತ್ತು ಪಂಚಪೀಠಗಳ ಆದಿಯಾಗಿ ಸಂತರಿರಲಿ ಮಹಾಂತರಿರಲಿ ಎಲ್ಲರೂ ಕೂಡ ತಮ್ಮ ತಮ್ಮ ತಾಯಿಗೆ ತಲೆಬಾಗಲೇಬೇಕು ಎನ್ನುವಂತಹ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂತಹ ತಾಯಿ ಸ್ಥಾನಕ್ಕೆ ಎತ್ತರವಾಗಿರುವಂತಹ ಗೌರವ ಭಾವವನ್ನ ನಾವೆಲ್ಲರೂ ಕೂಡ ಕೊಟ್ಟು ಆ ತಾಯಿ ಎನ್ನುವಂತಹ ಪದಕ್ಕೆ ಚಿರಋಣಿಯಾಗಿರ್ಬೇಕಾಗ್ತದೆ. ಬಹುಶಃ ಅದನ್ನೇ ಆ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ, ಬಹುಶಃ ಇವತ್ತು ಇಲ್ಲಿರುವಂತಹ ತಾಯಿ ಮುಂದೆ ಮಗಳನ್ನ ಹಡೆದಾಗ ಆ ತಾಯಿ ಆ ಮಗಳು ಕೂಡ ತಾಯಿಯಾಗಿ ಪರಿವರ್ತನೆ ಆಗ್ತಾಳೆ ಅಂತ ಹೇಳಿದ್ರೆ, ಬಹುಶಃ ತಾಯಿ ಸರ್ವಕಾಲಕ್ಕೂ ಪೂಜ್ಯನೀಯಳು ಎನ್ನುವಂತಹ ಭಾವ ಮೊದಲು ನಮ್ಮಲ್ಲಿ ಬರಬೇಕು. ಇವತ್ತು ಏನು ಪುರುಷ ಪ್ರಧಾನವಾಗಿರುವಂತಹ ಈ ಸಮಾಜದಲ್ಲಿ ಗಂಡು ಎಷ್ಟೇ ಹೊರಗಡೆ ದುಡಿದರೂ ಕೂಡ ಏನು ಮನೆಯ ಒಳಗೆ ಪ್ರವೇಶ ನಾವು ಮಾಡ್ತಾ ಇದ್ದಂತೆ ಒಂದು ಗಂಟೆಯ ಕಾಲ ಕೂಡ ನಾವು ಮನೆಯಲ್ಲಿ ಕೆಲಸವನ್ನ ನಾವು ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಕುಟುಂಬದ ಹೆಣ್ಣು ತಾಯಿಯಾಗಿ, ಗಂಡನಿಗೆ ಪತ್ನಿಯಾಗಿ, ಸಹೋದರನಿಗೆ ಸಹೋದರಿಯಾಗಿ, ಆ ಎಲ್ಲ ರೀತಿಯಾದಂತಹ ತ್ಯಾಗ ಮೂರ್ತಿಯಾಗಿ ಆ ತಮ್ಮ ಜೀವನವನ್ನ ಸವಸ್ತಾಳೆ ಎನ್ನುವಂತಹ ಮಾತನ್ನ ಹೇಳ್ತಾ, ಬಹುಶಃ ತೊಟ್ಟಿಲ ತೂಗುವನ್ನ ಕೈ ಜಗತ್ತನ್ನ ಆಳಬಲ್ಲದು ಎನ್ನುವ ಮಾತನ್ನ ನಾವು ಸ್ಮರಣೆ ಮಾಡೋದಾದ್ರೆ, ಬಹುಶಃ ಇವತ್ತು ಈ ಮಹಿಳೆಯರು ಕೇವಲ ಒಂದು ರಂಗದಲ್ಲಿ ಅವರು ಸೇವೆಯನ್ನ ಮಾಡ್ತಾ ಇಲ್ಲ. ಇವತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಉತ್ತಮ ಆಡಳಿತ ನಿರ್ವಹಣೆಯಲ್ಲಿ ದೊಡ್ಡ ದೊಡ್ಡ I A S, I P S, I F S ಅಧಿಕಾರಿಯಾಗಿಯೂ ಕೂಡ ಅವರು ಸೇವೆಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ಅವರೆಲ್ಲರಿಗೂ ಕೂಡ ನಾವು ಮಾದರಿಯಾಗಿರುವಂತಹ ಒಂದು ವ್ಯವಸ್ಥೆಯನ್ನ, ಮಾದರಿಯಾಗಿರುವಂತಹ ಒಂದು ಸಮಾಜವನ್ನ ನಾವು ನಿರ್ಮಾಣ ಮಾಡಿದ್ದೆ ಆದ್ರೆ, ಅವರು ದೂರವಾಣಿಯ ಮೂಲಕ ಕರೆ ಮಾಡಿದಾಗ ಒಂದು ನಾಲ್ಕೈದು ಹೆಸರು ಕೊಟ್ಟು ಇನ್ನೂ ಬೇಕಾ ಸಾಕ ಅಂತಂದು ಹೇಳಿ ಕೇಳಿದ್ರು. ಇಲ್ಲಿ ಬಿಟ್ರೆ ಸಾಕು, ನಾವು ಲೋಕಲ್ರಿಗೂ ಸ್ವಲ್ಪ ಅವಕಾಶ ಕೊಡ್ಬೇಕಂತ ಹೇಳಿ ಅವರು ನೀಡಿದಂತಹ ಎಲ್ಲ ಏನು ಉಪನ್ಯಾಸಕರನ್ನ ನಾವು ಇಲ್ಲಿ ಕರೆಸಿ ಆ ಉಪನ್ಯಾಸ ಮಾಲಿಕೆಯನ್ನ ನಾವು ನೀಡಿದ್ದೇವೆ. ಬಹುಶಃ ಪ್ರತಿ ವರ್ಷ ಇಲ್ಲಿ ನಡೆಯುವಂತಹ ಶ್ರಾವಣ ಸಂಜೆಯಲ್ಲಿ ತಮ್ಮ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಉಪನ್ಯಾಸ ಕಾರ್ಯಕ್ರಮ ನೆರವೇರಿಸೋಣ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಡಾಕ್ಟರ್ ಕಿಶನ್ ಭಾಗವತ್ರವರಾಗ್ಲಿ, ನಮ್ಮ ಎಸ್ ಎಂ ಸದ್ಯೋಜಾತ ಹರಪನಹಳ್ಳಿಯ ಶಾರದಾ ಸತ್ಸಂಗ ಕೇಂದ್ರದವರು, ಬಹುಶಃ ನಮಗೆ ಈ ಕೇಂದ್ರದ ಹೆಸರು ಇದ್ದದ್ದು ಗೊತ್ತಾಗಿದ್ರೆ ನಾವು ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿಸ್ತಾ ಇದ್ವಿ. ಬಹುಶಃ ಆ ಹೆಸರು ನಮಗೆ ಗೊತ್ತಿರಲಿಲ್ಲ. ಇವತ್ತು ಏನು ನಮ್ಮ ಒಂದು ಪಾದಪೂಜೆಗೆ ಹೋದಂತಹ ಸಂದರ್ಭದಲ್ಲಿ ವೀರಗೌಡರವರ ಧರ್ಮಪತ್ನಿಯವರು ಈ ವಿಷಯ ತಿಳಿಸಿದಾಗ ಸಂತೋಷದಿಂದ ಅವರೆಲ್ಲರನ್ನು ಕೂಡ ಮಠಕ್ಕೆ ಬರ್ಲಿಕ್ಕೆ ಹೇಳಿ ಅನ್ನುವಂತಹ ಆಹ್ವಾನವನ್ನ ನಾನು ಕೊಟ್ಟು ಬಂದಿದ್ದೆ. ಅವರು ಎಲ್ಲರೂ ಕೂಡ ಆ ಸಂಘದ ಪದಾಧಿಕಾರಿ ಅಕ್ಷರ ಸಹ ಸತ್ಯ ಎನ್ನುವಂತಹ ಮಾತನ್ನ ಹೇಳ್ತಾ, ನಮ್ಮ ಪಟ್ಟಾಧಿಕಾರ ಆದ ತರುವಾಯ ಅಲ್ಲಿಂದ ಇಲ್ಲಿಯವರೆಗೆ ಇವತ್ತು ಯಾವುದೇ ಕಾರ್ಯಕ್ರಮ ನಾನು ಮಾಡಲಿ, ಬಹುಶಃ ನೀವು ಮಾಡಿರ್ಬೋದು, ಯಾವಾಗಲೂ ಕೂಡ ನಾನು ನಿಮ್ಮ ಹಿಂದಿರ್ತೇನೆ ಎನ್ನುವಂತಹ ಆಶಾದಾಯಕ ಭಾವನೆಯನ್ನ ಹೇಳುವುದರ ಜೊತೆಗೆ ಎಲ್ಲರಿಗೂ ಕೂಡ ಒಂದು ಸೂಕ್ತ ಮಾರ್ಗದರ್ಶನವನ್ನ ನೀಡ್ತಾ ಬಂದಿದ್ದಾರೆ. ಅವರ ಸೇವೆಯನ್ನು ಕೂಡ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ನಮ್ಮ S S D A V public ಶಾಲೆಯ ಮಕ್ಕಳು ಮತ್ತು ಇವತ್ತು ಏನು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಬಂದಿರುವಂತಹ ನಮ್ಮ ನರ್ಸಿಂಗ್ ಕಾಲೇಜ್
ಸುದೀರ್ಘವಾದ ಆಶೀರ್ವಚನವನ್ನು ನೀಡಿರ್ತಕ್ಕಂತಹ ತೆಗ್ಗಿನಮಠ ಸಂಸ್ಥಾನದ ಗುರುಗಳಾಗಿರ್ತಕ್ಕಂತಹ ಷಟಸ್ಥಳ ಬ್ರಹ್ಮಿ ಶ್ರೀ ವರಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು.
ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮತ್ತೊಂದು ಸಾಂಸ್ಕೃತಿಕ ಸಮೂಹ ನೃತ್ಯ ಪ್ರದರ್ಶನ, T M E S nursing college ಸಮೂಹ ನೃತ್ಯ. ಈ ನೃತ್ಯದ ನಂತರ ಅವರ ಶಿಕ್ಷಕರು ಮತ್ತು ಎಲ್ಲ.